ಇದು ಶಾರದೆಯ ಸ್ಥಳ. ಜನ ಕಡಿಮೆ ಆಯ್ತಾ ಅಥವಾ ಆಡಂಬರದಲ್ಲಿ ಮಾಡ್ಲಿಕ್ಕೆ ಹೇಳಿದ್ನು ತಾನು? ಈ ಹಿಂದೆ ಶಾರದಾ ಪೂಜೆ, ಗಣೇಶ ಚತುರ್ಥಿ, ಅನೇಕ ಅನೇಕ ಧರ್ಮ ಕಾರ್ಯಗಳು ಈ ಸ್ಥಳದಲ್ಲಿ ನಡೀತಾ ಇತ್ತು. ಇಂದು ದೇವರು ಹುಟ್ಟಿದ ದಿನ ಬೇಡ ತಮ್ಗೆ, ತಾವು ಹುಟ್ಟಿದ ದಿನ ಆಚರಣೆ ಮಾಡ್ತೀರಲ್ವ ಇಲ್ಲಿ? ನೋವಾಯ್ತಾ? ಹೇಳಿದ್ದು ನೋವಾಯ್ತಾ?
ದೇವರು ತಿಳಿಸುವುದು ನೋವಿನ ಪ್ರಶ್ನೆ ಇಲ್ಲ.
ಹಾಗಾಗಿ ಸನ್ನಿಧಾನ ತಿಳಿಸ್ತದೆ ತನ್ನ ಈ ಕನ್ನಡದ ಈ ಭೂಮಿಯ ಈ ನೆಲದ ಪಾವಿತ್ರತೆಯನ್ನು ಮೌಢ್ಯಾಗಲಿಕ್ಕೆ ತಾನು ಬಿಡುವುದಿಲ್ಲ. ಇದು ನಾಗರ ಕಂಡ. ಇದು ಹೀಗೆ ಯಾಕಾಯ್ತು? ಈ ನಾಗದೋಷದಿಂದಾಗಿಯೂ ಈ ದೇವಿಯ ದೋಷದಿಂದಾಗಿಯೂ ಈ ಸ್ಥಳದಲ್ಲಿ ಇರತಕ್ಕಂತಹ ದೋಷದಿಂದಾಗಿಯೂ ಇಂತಹ ವೈಷಮ್ಯ ವೈಮನಸ್ಸಿಗೆ ಕಾರಣವಾಯಿತು. ಇದನ್ನು ಸರಿಪಡಿಸಿಕೊಳ್ಬಹುದಾ?
ಸರಿಪಡಿಸಿಕೊಳ್ಳಬಹುದಾ ಅಂತ ಅದಕ್ಕೆ ಸೂಚನೆ ದೇವರು ತಿಳಿಸ್ತಾರೆ.
ಇದು ಯಾಕಾಗಿ ತಿಳಿಸಿದೆ? ತಾವೆಲ್ಲ ಸೇರಿದ್ದೀರಿ, ಗಾಳಿಯಲ್ಲಿ ಎಲೆ ಬಿತ್ತು ಅಂತ ತಾನು ಹೇಳಲಿಕ್ಕೆ ತೃಪ್ತಿ ಇಲ್ಲ ತನಗೆ. ಸ್ವಾಮಿಯ ಆರಾಧನೆಯನ್ನು ಮುಂಚೂಣಿಯಲ್ಲಿ ಇಟ್ಟುಕೊಂಡವ, ಕಷ್ಟ ಸುಖವನ್ನು ಸರಿದೂಗಿಸಿಕೊಂಡು ಹೋಗ್ತದೆಯೋ ಅದೇ ರೀತಿಯಾಗಿ ಇಂದಿನ ದಿನ ನೋಡೋಣ, ಇರುವ ಅಲ್ಪ ಪ್ರಾಯಶ್ಚಿತ್ತವನ್ನು ಮಾಡಿ ಬರುವಂತಹ ಪ್ರೇರಣೆ ಆಗ್ಲಿ ಎನ್ನುವಂತಹ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ತನ್ನ ವಿದ್ವಾನರು ಪ್ರಶ್ನೆಯ ಮೂಲಕವಾಗಿ ವಿಪ್ರರನ್ನೆಲ್ಲ ಕರೆತರಿಸಿ ತಮ್ಮೆಲ್ಲರ ಪ್ರೀತಿ ಭಕ್ತಿ ಇದೆಲ್ಲ ಮುಂದಿಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಇಂದಿನ ದಿನ ಈ ಪ್ರಾಯಶ್ಚಿತ್ತ ಮಾಡಿದ್ದೀವಿ. ಮಾಡಿರ್ತಕ್ಕಂಥ ಪ್ರಾಯಶ್ಚಿತ್ತದಿಂದ ಸನ್ನಿಧಾನಕ್ಕೆ ತೃಪ್ತಿಯಾಗಿದೆ. ತಾನು ಕೋಪ ಪಡುವುದಿಲ್ಲ, ಆದ್ರೂ ಸ್ವಲ್ಪ ಭಯಪಡಿಸ್ಬೇಕಲ್ವಾ? ಅಷ್ಟೇ ಅಲ್ಲದೆ ಇಲ್ಲಿ ಮೂರು ತಲೆಮಾರಿನ ಹಿಂದೆ ತನ್ನದಾದಂತಹ ಸಾನ್ನಿಧ್ಯ ಇತ್ತು. ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಎರಡು ಜಲಪ್ರದೇಶ ಇತ್ತು. ತನ್ನ ನಾಗರಗಳು ಸಂಚರಿಸಿಕೊಂಡು ಬಂದಂತಹ ಸ್ಥಳ ಮಾತ್ರವಲ್ಲದೆ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇಂದೂ ಕೂಡ ನಾಗ ಸಾನ್ನಿಧ್ಯವೂ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯವು. ಇದು ಕನ್ನಿಕೆ ಈ ವೃಕ್ಷದಲ್ಲಿ ಇದೆ ನೋಡಿ. ಹಾಗಾಗಿ ಬರುವಾಗ ಇಲ್ಲಿ ಬರುವಾಗ ತಲೆ ತಗ್ಗಿಸಿಕೊಂಡು ಯಾರು ಬಂದಿದ್ದಾರೆ ಅವರಿಗೆ ಒಳಿತಾಗಿದೆ. ಇನ್ನು ಮುಂದಕ್ಕೂ ಕೂಡ ತಾನು ಅನುಗ್ರಹಿಸಿದ್ದೇನೆ. ಆದ್ರೆ ಇದಕ್ಕೆಲ್ಲ ಕಾರಣ ತನ್ನದಾದಂತಹ ಇಲ್ಲಿ ಗೋವುಗಳನ್ನು ಮೇಯಿಸುವಂತಹ ದಟ್ಟ ಅರಣ್ಯವಾಗಿರತಕ್ಕಂತಹ ಅರಣ್ಯ ಇದು. ತನ್ನ ಸಂಚಾರವನ್ನು ಮಾಡಿಕೊಂಡು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಮೂರು ತಲೆಮಾರಿಗಿಂತಲೂ ಪೂರ್ವದಲ್ಲಿ ಈ ಸ್ಥಳದಲ್ಲಿತ್ತು. ಇದೆಲ್ಲ ಪ್ರಕೃತಿ ವಿಕೋಪವನ್ನು ಮಾಡಿ ಈ ಸ್ಥಳ ಇಂದು ಅಭಿವೃದ್ಧಿಯಾಗಿದೆ ಅಷ್ಟೆ. ಅಂತೂ ತಾನೇನು ಸೂಚಿಸ್ತೇನೆ, ಮನುಷ್ಯ ಜೀವಿಯಾದವನಿಗೆ ಜ್ಞಾನ, ವಿದ್ಯೆ, ಬುದ್ಧಿ, ಪ್ರಜ್ಞೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂಥದ್ದು ಸಾಮಾನ್ಯವಾದ್ರೂ ಕೂಡ ಹತೋಟಿಯಲ್ಲಿ ಇಡ್ಲಿಕ್ಕೆ ಕಲಿಬೇಕು. ಇದು ಶ್ರಾವಣ ಮಾಸದ ಪರ್ವಕಾಲ. ಮೊನ್ನೆಯಷ್ಟೇ ವಿಶ್ವದೆಲ್ಲೆಡೆ ನನ್ನ ತಲೆಗೆ ನಾಗರ ಪಂಚಮಿಯ ಅಭಿಷೇಕವನ್ನು ಮಾಡಿ ಇಂದಿನ ದಿನ ಸಂತೋಷದಿಂದ ತಾನು ಬಂದಿದ್ದೇನೆ. ಇನ್ನು ಮುಂದಕ್ಕೆ ತನ್ನ ಸಂಸ್ಥೆಯನ್ನು ಎಂದೂ ಅಲುಗಾಡ್ಲಿಕ್ಕೆ ಬಿಡುವುದಿಲ್ಲ. ಆದ್ರೆ Doddanna ನು ಸಣ್ಣಣ್ಣನು ಎಲ್ಲರೂ ಕೂಡ ಸೇರಿಕೊಂಡು ನನ್ನ ವಿದ್ವಾನರ ಮೂಲಕವಾಗಿ ಅವರು ತಿಳಿಸಿದಂತೆ ಪ್ರಾಯಶ್ಚಿತ್ತವನ್ನು ಮಾಡಿದ್ದೀರಿ. ಅನಂತನಿಗೆ ಸಂತೋಷ ಆಯಿತು. ನೆನ್ಪಿಟ್ಟುಕೊಳ್ಳಿ, ಅನಂತನಿಗೆ ಎರಡು ನಾಲಿಗೆ, ನಮ್ಗೆ ಒಂದು ನಾಲಿಗೆ. ಅದನ್ನು ಸರಿಯಾಗಿ ಇಟ್ಟುಕೊಳ್ಳು. ಇಂದು ಐಕ್ಯ ಮತ ಉಂಟಾ?
ಇಂದು ಐಕ್ಯಮತ ಉಂಟಾ?
ನಾವು ಮಾಡಿದಂತಹ ಕೆಲಸ ಸತ್ಕರ್ಮ ದೇವರಿಗೆ ಪ್ರೀತಿಯಾಗಿದೆ. ದೇವರು ಹೇಳುವಂತಹದ್ದು ನಮ್ಮಲ್ಲಿ ಐಕ್ಯಮತ್ಯದ ಕೊರತೆ ಉಂಟು, ಐಕ್ಯಮತ್ಯ ಉಂಟಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನೀವು ಉತ್ತರ ಕೊಡ್ಬೇಕು.
ಉಂಟು
ಹ್ಮ್
ಉಂಟು, ದಯವಿಟ್ಟು ಸರಿಪಡಿಸಿ ಅಂತಾನೆ ಮಾಡ್ತಾ ಇರೋದು.
ಭಿನ್ನಾಭಿಪ್ರಾಯಗಳು ಉಂಟು.
ತನ್ನ ದೂತರು ಇಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ. ತನಗೆ ಎರಡೇ ಕಣ್ಣಲ್ಲ, ತಾನು ಬಾಲನ್ನು ಹಿಡಿಯುತ್ತೇನೆ, ತಲೆಯನ್ನು ಹಿಡಿಯುತ್ತೇನೆ. ತನ್ನನ್ನು ಭಯಪಟ್ಟು ಆರಾಧನೆ ಮಾಡಿ ಅಂತ ಹೇಳಲಿಲ್ಲ, ಪ್ರೀತಿಯಿಂದ ಭಕ್ತಿಯಿಂದ ಆರಾಧನೆ ಮಾಡಿ. ಹನ್ನೆರಡು ವರ್ಷದಿಂದ ಈ ಉದ್ಯಮ ಕ್ಷೇತ್ರದಲ್ಲಿ ಅನೇಕ ಅನೇಕ ಮಾನಸಿಕ ಗೊಂದಲಗಳು, ಅಸ್ಪಷ್ಟ ತೀರ್ಮಾನಗಳು, ಇದು ದೇವಾಲಯ ಇದ್ದ ಹಾಗೆ ನ್ಯಾಯಾಲಯ ಆಗಬಾರ್ದ. ಇದು ಅನಂತ ಕೊಡುವಂತಹ ವಾಗ್ದಾನ. ಬರುವ ಕಾಲದಲ್ಲಿ ನನ್ನ ವಿದ್ವಾನರ ಮೂಲಕವಾಗಿ ವಿಪ್ರೋತ್ತಮರೆಲ್ಲ ಸೇರಿಕೊಂಡು ತಾತ್ಕಾಲಿಕವಾಗಿ ಒಂದು ಚೂಟಿ ನೋಡಿದ್ರು ತನ್ನನ್ನು. ಇಂದಿನ ದಿನ ಈ ಪ್ರಾಯಶ್ಚಿತ್ತವನ್ನು ಮಾಡಿ ಎಷ್ಟೆಲ್ಲ ತನ್ನ ಚಿತ್ರೋದ್ಯಮದ ಎಲ್ಲ ನಟರು, ನಟಿಯರು, ಸಹಪಾಠಿಗಳು, ನಿರ್ದೇಶಕರು, ಅಷ್ಟೇ ಅಲ್ಲದೆ ಅನೇಕ ರೀತಿಯ ಕೈಂಕರ್ಯವನ್ನು ಮಾಡಿಕೊಂಡು ಬರತಕ್ಕಂತಹ ಸಹೋದರರಿಗೆಲ್ಲ ತಿಳಿಸಿದ್ರು ಕೂಡ ಬಹುಸಂಖ್ಯೆ ಇಲ್ಲ, ಅಲ್ಪಸಂಖ್ಯೆ ಆಗಿದೆ. ಇದು ಸಂಖ್ಯೆ ಸ್ವಲ್ಪ ಗೊಂದಲ ಆಯ್ತು, ಅಸಮಾಧಾನ ಆಯ್ತು. ಆದ್ರೂ ದನ ಮತ್ತೆ ಕರು ಇದ್ದಾಗ ಕರುವನ್ನು ಗೂಟ ಹಾಕಿ ತಾನು ಬಿಡುದು, ಕರು ಮೇಯ್ತಾ ಹೋಗ್ತದೆ. ಕೊನೆಗೆ ಬರ್ಬೇಕೆಲ್ಲಿಗೆ?
ತಾಯಿ ತಾಯಿ
ಹಾ ಅಲ್ವಾ? ಇದನ್ನೊಂದು ಆದಷ್ಟು ಶೀಘ್ರದಲ್ಲಿ ಮಾಡಬಹುದು.
ಒಂದು ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹವನ್ನು ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಈ ಭಾಗದಲ್ಲಿ ನಾಗದೇವರ ವಿಶೇಷವಾದಂತಹ ಬಿಂಬ ಪ್ರತಿಷ್ಠಾಪನಾದಿಗಳನ್ನೆಲ್ಲ ಮಾಡಿ, ಯಾಕಂತ ಹೇಳಿದ್ರೆ ಈ ಕ್ಷೇತ್ರಕ್ಕೆ ಇಲ್ಲಿಯವರೆಗೂ ಬಿಂಬಾದಿಗಳು ಇಲ್ಲದಿದ್ರು ಕೂಡ ವೃಕ್ಷದಲ್ಲಿದ್ದುಕೊಂಡು ನಿಮ್ಗೆಲ್ಲ ರಕ್ಷಣೆ ಕೊಟ್ಟಂತಹ ಸಾನ್ನಿಧ್ಯ ನಾನು ನನಗೊಂದು ಬಿಂಬ ಕೊಟ್ಟು ಆರಾಧನೆ ಮಾಡಿದ್ರೆ ಈ ಕ್ಷೇತ್ರಕ್ಕೆ ಬೇಕಾದಂತಹ ಎಲ್ಲ ಅನುಕೂಲತೆಗಳನ್ನು, ಎಲ್ಲ ಸಫಲತೆಯನ್ನು ನಾನು ಅನುಗ್ರಹ ಮಾಡಿಕೊಡ್ತೇನೆ.
ಒಂದು ತಿಳ್ಕೊಳ್ಳಿ, ಅದು ಕೊಟ್ಟು ಇದು ಮಾಡ್ತೇನೆ ಅಂತ ಹೇಳಿದವಲ್ಲ. ಮುಂದಕ್ಕೆ ತನ್ನ ಈ ನೆಲದ, ತನ್ನ ಕನ್ನಡದ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂತಹ ಪವಿತ್ರತೆಯ ಮಣ್ಣು ಇದು, ಇದು ಬೆಳಗಬೇಕು. ಕಾರಣ ಇಷ್ಟೇ, ಇಲ್ಲಿ ನಾಲ್ಕೈದು ವಾಲ್ಮೀಕಿ ಛೇದನ ಮಾಡಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ.
ತನ್ನದಾದಂತಹ ಸಾನ್ನಿಧ್ಯವನ್ನು ಛೇದಿಸಿದ್ದಾರೆ. ಯಾವುದೇ ವಿಗ್ರಹ ಇಲ್ಲಿ ಈ ಸ್ಥಳದಲ್ಲಿ ಇರಲಿಲ್ಲ. ಈ ಹಿಂದೆ ಯಾರೆಲ್ಲ ಹಿರಿಯರು ಸೇರ್ತಾ ಇದ್ರೋ, ಇಂದಿನ ತಲೆಮಾರು ಸೇರ್ತಾ ಇದೆಯೋ, ತಾವು ಒಗ್ಗೂಡಿಸ್ಬೇಕು. ಒಗ್ಗೂಡುವಂತೆ ತಮ್ಮ ಮುಂದೆಯೂ ಹಿಂದೆಯೂ ಆದಿಶೇಷನಾಗಿ ತಾನು ಬರ್ತೇನೆ. ಆದ್ರೆ ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹ ತಮ್ಮ ಮೂಲಕವಾಗಿ ಇಲ್ಲಿ ಪ್ರತಿಷ್ಠೆ. ಅಲ್ಲಿ ಬರುವಾಗಲೇ ತಲೆ ತಗ್ಗಿಸಿಕೊಂಡು ಬರಬೇಕು. ಹಾಗೆ ಆ ಭಾಗದಲ್ಲಿ ತನ್ನ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿಸಿದರು. ಅರಿವಾಯ್ತಾ? ಅಶೌಚಾದ್ರೂ ಕೂಡ ತನ್ನ ವೃಕ್ಷದ ಎಲೆ ಈ ಕಟ್ಟಡಕ್ಕೆ ತಾಕ್ತಾ ಇದೆ.